ಇದರ ಅಡಿ ನಿಲ್ಲುವುದೇ ಒಂಥರ ಹೆದರಿಕೆ ಆಗುವ ಪರಿಸ್ಥಿತಿ.
ಹೌದು ಬಿಡಿ, ಈ ಮಳೆಗಾಲಕ್ಕೆ.
ಯಾವುದು ಹೌದು ಹೌದು ಹೌದು. ಮತ್ತೆ ನೀರೆಲ್ಲ ಒಳಗೆ ಬರ್ತಾ ಉಂಟು. ಇದು ನಾವು ಏನಾದ್ರೆ ಉದಾಸೀನ ಮಾಡಿದ್ರೆ ಮುಂದಿನ ದಿನದಲ್ಲಿ ದೊಡ್ಡ ಅನಾಹುತ ಆಗುವ ಪ್ರಸಂಗ ಇದೆ ಇದು. ಯಾಕಂದ್ರೆ ಇದನ್ನ ನೀವೇ ನೋಡ್ತಾ ಇದ್ದೀರಿ, ಇದು ತುಂಬಾ ತುಂಬಾ ಅಂದ್ರೆ ಅಲ್ಲಿ ಏನಿಲ್ಲ. ಮತ್ತೆ ಇದರಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಮಣ್ಣು ಮತ್ತೆ ಮರ ಎರಡು ಬಿಟ್ಟು ಬೇರೆ ಏನೂ ಇಲ್ಲ.
ಓ, ಮಣ್ಣು ಮತ್ತು ಮರ.
ಒಂದೇ ಮರ, ಒಂದೇ ಒಂದು ಪೀಸ್ ಕಲ್ಲು ಫೌಂಡೇಶನ್ ಅಲ್ಲೂ ಇಲ್ಲ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕದಳಿ ಪ್ರಿಯ ಮಹತೋಬಾರ ಅನಂತ ಪದ್ಮನಾಭ ದೇವಸ್ಥಾನ ಪೆರಡೂರಲ್ಲಿದ್ದೇನೆ. ಸೊ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಈಗ ನಮ್ಮ ಮುಂದೆ ಕಾಣ್ತಾ ಇರುವಂತಹ ಅದ್ಭುತವಾದಂತಹ ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂತಹ ನಗಾರಿ ಉಪ್ಪರಿಗೆ ಜೀರ್ಣೋದ್ಧಾರಗೊಳ್ಳಿಕ್ಕಿದೆ. ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ದೊಡ್ಡಮನೆ ರಾಜ್ಕುಮಾರ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿ ತಾಂತ್ರಿಕ ಸಲಹೆಗಾರರಾಗಿ ನಮ್ಮ ಸಂತೋಷ್ ಕುಲಾಲ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
ನಮ್ಮ ಈ ನಗರಿ ಉಪ್ಪರಿಗೆಯು ಈಗ ಬೀಳುವ ಹಂತದಲ್ಲಿದೆ. ಇದು ಸುಮಾರು ಮುನ್ನೂರೈವತ್ತು ವರ್ಷ ಹಳೆಯದು ಅಂತ ಇಲ್ಲಿ ಇತಿಹಾಸ ಹೇಳ್ತದೆ. ಈ ವರ್ಷ ಬೇಗ ಮಳೆಗಾಲ ಶುರುವಾದ ಕಾರಣ ತುಂಬಾ ಅಂದ್ರೆ ಈಗ ಮಳೆಯ ನೀರು ಎಲ್ಲ ಒಳಗೆ ಬಂದು ಬೀಳುವ ಹಂತದಲ್ಲಿದೆ. ಅದಕ್ಕೆ ನಾವು ಆ ವಿಷಯವನ್ನ ಡಿ ಸಿ ಅಲ್ಲಿ ತಿಳಿಸಿದಾಗ ಮತ್ತೆ ನಮ್ಮ ಪಿ ಡಬ್ಲ್ಯೂ ಅವರು ನಮಗೆ ಅದನ್ನು ಬ ಕೂಡಲೇ ಬಂದು ಅದನ್ನು ನೋಡಿದಾಗ ಅದು ಬೀಳುವ ಹಂತದಲ್ಲಿ ಇದೆ ಅಂತ ಅದನ್ನು ಫಿಟ್ನೆಸ್ ಕೊಟ್ಟಿದ್ದಾರೆ. ಕೂಡಲೇ ಅದನ್ನು ತೆರವುಗೊಳಿಸಬೇಕಂತ ಒಂದು ಅದನ್ನು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯ ಮೇಲೆ ನಮ್ಮ ಜಿಲ್ಲಾಧಿಕಾರಿಯವರು ಅದನ್ನ ಕೂಡಲೇ ತೆರವುಗೊಳಿಸಬೇಕು ಅಂತ ಒಂದು ಆದೇಶವನ್ನು ನಮಗೆ ಕೊಟ್ಟಿದ್ದಾರೆ.
ನಾವೀಗ ನಗಾರಿ ಉಪ್ಪರಿಗೆ ಮೇಲೆ ಇದ್ದೇವೆ.
ಅದೇ ಇದೀಗ ನಿಮ್ಗೆ ತೋರ್ತಾ ಇದೆ, ಇದು ದಿನದಿಂದ ದಿನಕ್ಕೆ ಜಾಸ್ತಿ ಬಿರುಕು ಬಿಡ್ತಾ ಇದೆ. ಇಲ್ಲೇ ಎದುರಲ್ಲಿ ಫುಲ್ ಇದು ಬೀಳಲಿಕ್ಕೆ ಬೀಳುವ ಅಂದ್ರೆ ಇವತ್ತು ಬೀಳ್ತದೆ ನಾಳೆ ಬೀಳ್ತದೆ ಅನ್ನೋ ಹಂತದಲ್ಲಿ ಇದೆ. ಹಾಗಾಗಿ ನಮಗೆ ಮಾನ್ಯ ಜಿಲ್ಲಾಧಿಕಾರಿ ಅವರು ಕೂಡಲೇ ಅದನ್ನು ತೆರವುಗೊಳಿಸಬೇಕು ಅಂತ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏನು ಬದಲಾವಣೆ ಮಾಡಲಿಕ್ಕಿಲ್ಲ, ಯಾಕಂದ್ರೆ ಇದು ತುಳುನಾಡ ಸ್ಟೈಲಿನಲ್ಲಿ ಇದು ಒಂದು ನಗರಿ ಗೋ ಗೋಪುರ ಆ ಕಾಲದಲ್ಲಿ ಮಾಡಿದ ಮಾಡಿದ್ದಾರೆ. ಈಗ ಹೇಗೆ ಉಂಟು ಹಾಗೆಯೇ ರಚನೆ ಮಾಡುವ ಒಂದು ಆಲೋಚನೆ ನಮ್ಮಲ್ಲಿ ಉಂಟು.
ಅಂದ್ರೆ ಈಗ ಹೇಗಿದೆಯೋ ಅದೇ ರೀತಿಯಾಗಿ ಇದು ಮಾಡಿಬಿಡೋದು ಅಷ್ಟೇ.
ಹೌದು ಹೌದು ಹೌದು.
ಅದೇ ಶೈಲಿಯಲ್ಲಿ, ಈಗಿರುವಂತ ಶೈಲಿಯಲ್ಲಿ
ಅಂದ್ರೆ ಸ್ವಲ್ಪ ಬದಲಾವಣೆ, ಅದರ ಇದನ್ನ ಫೌಂಡೇಶನ್ ಅನ್ನು ಶಿಲಾಮಯ ಮಾಡ್ತೇವೆ, ಗೋಡೆಯನ್ನ ಕೆಂಪು ಕಲ್ಲಲ್ಲಿ ಮಾಡ್ತೇವೆ.
ಅಧಿಷ್ಠಾನ.
ಮತ್ತೆ ಎಲ್ಲ ಹೇಗೆ ಕಂಬಗಳಿದೆ, ಹೇಗೆ ಮುಚ್ಚಿಗೆ ಇದೆ, ಹೇಗೆ ಮೇಲಿನ ಹೊದಿಕೆ ಇದೆ, ಅದನ್ನೆಲ್ಲ ಅದೇ ರೀತಿಯಲ್ಲಿ ಮಾಡ್ಬೇಕಂತ ನಮ್ಮ ಈಗಿನ ಆಲೋಚನೆ ಇದೆ. ಇನ್ನು ಮುಂದಿನದ್ದು ಊರವರೆಲ್ಲ ಸೇರಿ ನಾವು ಅದಕ್ಕೆ ನಿರ್ಧಾರ ತಗೊಳ್ಬೇಕಾಗ್ತದೆ.
ಸೊ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಇದಾಗಿದೆ ಅಲ್ಲ ಸರ್?
ಹೌದು ಹೌದು ಹೌದು. ಯಾಕಂದ್ರೆ ಇದನ್ನ ನೋಡಿಯೇ, ಯಾಕಂದ್ರೆ ಇದರಲ್ಲೇ ಇದರ ಅಡಿ ನಿಲ್ಲುವುದೇ ಒಂಥರ ಹೆದರಿಕೆ ಆಗುವ ಪರಿಸ್ಥಿತಿ.
ಹೌದು ಬಿಡಿ, ಈ ಮಳೆಗಾಲಕ್ಕೆ.
ಯಾವುದು ಹೌದು ಹೌದು ಹೌದು. ಮತ್ತೆ ನೀರೆಲ್ಲ ಒಳಗೆ ಬರ್ತಾ ಉಂಟು. ಇದು ನಾವು ಏನಾದ್ರೆ ಉದಾಸೀನ ಮಾಡಿದ್ರೆ ಮುಂದಿನ ದಿನದಲ್ಲಿ ದೊಡ್ಡ ಅನಾಹುತ ಆಗುವ ಪ್ರಸಂಗ ಇದೆ ಇದು. ಯಾಕಂದ್ರೆ ಇದನ್ನ ನೀವೇ ನೋಡ್ತಾ ಇದ್ದೀರಿ, ಇದು ತುಂಬಾ ತುಂಬಾ ಅಂದ್ರೆ ಅಲ್ಲಿ ಏನಿಲ್ಲ. ಮತ್ತೆ ಇದರಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಮಣ್ಣು ಮತ್ತೆ ಮರ ಎರಡು ಬಿಟ್ಟು ಬೇರೆ ಏನೂ ಇಲ್ಲ.
ಓ, ಮಣ್ಣು ಮತ್ತು ಮರ.
ಒಂದೇ ಮರ, ಒಂದೇ ಒಂದು ಪೀಸ್ ಕಲ್ಲು ಫೌಂಡೇಶನ್ ಅಲ್ಲೂ ಇಲ್ಲ. ಇದು ಮಣ್ಣು ಮತ್ತೆ ಮರ ಎರಡು ಬಳಸಲೇ ಇಲ್ಲ.
ಓ, ಕಲ್ಲು ಬಳಸ್ಲೇ ಇಲ್ಲ ಅಲ್ವಾ? ಏನಿದ್ರು ಮಣ್ಣು ಮಾತ್ರ.
ಮೇಲಿನ ಹೊದಿಕೆ ಒಂದು ತಾಮ್ರದ್ದು ಬಿಟ್ರೆ ಕಲ್ಲು ಮತ್ತೆ ಮರ ಇದರಲ್ಲಿ. ಹಾಗಾಗಿ ನೀರು ಬಿದ್ರೆ ಅದು ಅಷ್ಟೇ ಬೇಗ ಬೀಳುವ ಪರಿಸ್ಥಿತಿ ಇದೆ. ಈಗ ವ್ಯವಸ್ಥಾಪನಾ ಸಮಿತಿಯ ಮುಖಾಂತರವೇ ಗ್ರಾಮಸ್ಥರನ್ನ, ದಾನಿಗಳನ್ನ, ಭಕ್ತರನ್ನ ಸೇರಿಸಿ ಇದನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತ ನಮ್ಮ ಹಂಬಲ. ಅದಕ್ಕೆ ಇಡೀ ಗ್ರಾಮಸ್ಥರು ಕೈ ಜೋಡಿಸ್ಬೇಕಂತ ನಾವು ಅವರಲ್ಲಿ ವಿನಂತಿಯೂ ಮಾಡ್ಕೊಳ್ತಾ ಇದ್ದೇವೆ. ಅದರ ಮುಂದಿನ ಅಂಗವಾಗಿ ನಾ ಬರುವ ಐದನೇ ತಾರೀಕು ಇಲ್ಲಿ ಅದರ ಪ್ರಾಯಶ್ಚಿತ್ತವಾಗಿ ಮೃತ್ಯುಂಜಯ ಯಾಗ ಮತ್ತೆ ಮುಷ್ಟಿ ಕಾಣಿಕೆಯನ್ನ ನಾವು ಮತ್ತೆ ಇನ್ ಇನ್ನಿತರ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನ ನಾವು ಇಲ್ಲಿ ಇಟ್ಕೊಂಡಿದ್ದೇವೆ. ಈ ಘನ ಕಾರ್ಯದಲ್ಲಿ ಸುಮಾರು ಮರು ನಿರ್ಮಾಣ ಮಾಡಲು ಸುಮಾರು ಏಳು ಕೋಟಿ ಆಗ್ಬೋದು ಅಂತ ಅಂದಾಜು ಹೇಳಿದ್ದಾರೆ ನಮಗೆ ಈಗಾಗಲೇ. ಈಗಾಗಲೇ ನಮ್ಮ ವಾಸ್ತುಶಿಲ್ಪಿಗಳಾದ ಗುಂಡಿಬೈಲು ಸುಬ್ರಹ್ಮಣ್ಯ ಭಟ್ರು ಬಂದು ಅದು ಹೇಗೆ ಇದೆ ಹಾಗೆಯೇ ರಚನೆ ಮಾಡಬೇಕು,
ಹಾ, ಅಲ್ಲಿ ಈಗ ವಾಸ್ತು ಶೈಲಿಯಲ್ಲಿ ಏನು ಬದಲಾವಣೆ ಇಲ್ಲ, ಈಗ ಹೇಗಿದೆಯೋ ಹಾಗೆ.
ಏನೂ ಇಲ್ಲ ಹಾಗೆ. ಆದರೆ ನಾವು ಅದನ್ನು ಬಾಟಮ್ ಅದರ ಫೌಂಡೇಶನ್ ಅನ್ನ ಶಿಲಾಮಯ ಮಾಡಿ ಗೋಡೆಯನ್ನ ಕೆಂಪು ಕಲ್ಲು ವಿದೌಟ್ ಗಾರೆ ಕೆಂಪು ಕಲ್ಲಲ್ಲಿ ರಚನೆ ಮಾಡಿ,
ಹಾ, ಈಗ ಪ್ರಸ್ತುತ ಇದರಲ್ಲಿ ಮಣ್ಣು ಮತ್ತು ಮರ ಬಿಟ್ರೆ ಬೇರೆ ಏನೂ ಇಲ್ಲ.
ಹಾ ಇದರಲ್ಲಿ ಮಣ್ಣು ಮತ್ತೆ ಮರ ಬಿಟ್ರೆ ಇದರಲ್ಲಿ ಮತ್ತೆ ಹೊದಿಕೆ ತಾಮ್ರದ್ದು ಬಿಟ್ರೆ ಒಂದೇ ಒಂದು ಪೀಸ್ ಕಲ್ಲಿಲ್ಲ, ಎಲ್ಲೂ ಇಲ್ಲ.
ಹಾ,
ಇನ್ನು ಮುಂದೆ ನಾವು ಫೌಂಡೇಶನ್ ಅನ್ನ ಶಿಲಾಮಯ, ಗೋಡೆಯನ್ನ ಕೆಂಪು ಕಲ್ಲು ಅಂದ್ರೆ ಗಾರೆ ಮಾಡದ ಕೆಂಪು ಕಲ್ಲು, ಮತ್ತೆ ಹೇಗೆ ಮರ ಇದೆ ಹಾಗೆ, ಮತ್ತೆ ಇದೇ ಕಂಬ ಇಲ್ಲ.
ಸೊ ಇದೇ ಕಂಬಗಳನ್ನ ಬಳಸ್ತೀರಾ? ಹಾ.
ಇದರಲ್ಲಿ ಎಷ್ಟು ಬರ್ತದೆ ಅದರ ಫಿಟ್ನೆಸ್ ನೋಡಿ, ಅಂದ್ರೆ ಅದನ್ನ ಬಳಕೆ ಮಾಡಬಹುದಾ ಅಂತ ಅದನ್ನ ಪುನಃ ಅದರ ಬೇಕಾದ ತಜ್ಞರ ಹತ್ರ ಅದನ್ನ ಟೆಸ್ಟ್ ಮಾಡಿ ಬಳಕೆ ಆದ ಮರವನ್ನು ನಾವು ಉಪಯೋಗ ಮಾಡುವಂತ ಅಂದಾಜು ಮಾಡಿದ್ದೇವೆ. ಇನ್ನುಳಿದ ಮರವನ್ನ ಬೇರೆ ಕಡೆಯಿಂದ ತಂದು ಇದೇ ತರ, ಯಾಕಂದ್ರೆ ಇದು ಬಹಳ ವಿರಳ ಇಂಥ ಒಂದು ಕಂಬದ ಶೈಲಿಯ ದೇವಸ್ಥಾನಗಳು ಸಿಕ್ಕುವುದು. ಅದನ್ನು ನಾವು ಮುಂದಿನ ಪೀಳಿಗೆಯವರಿಗೆ ಅದೇ ತರ ಕಟ್ಟಬೇಕಂತ ನಮ್ಮೆಲ್ಲರ ಒಂದು ಆಶಯ. ಅದಕ್ಕೆ ಗ್ರಾಮಸ್ಥರು ಮತ್ತೆ ದಾನಿಗಳು, ಊರಿನ ಹಿರಿಯರು ಎಲ್ಲ ಕೈ ಜೋಡಿಸ್ಬೇಕು. ಯಾಕಂದ್ರೆ ದೇವಸ್ಥಾನ ಅಂದ್ರೆ ಎಲ್ಲರೂ ಸೇರಿ ಮಾಡಿದ್ರೆ ಮಾತ್ರ ಅದು ದೇವಸ್ಥಾನ.